ನಮಸ್ಕಾರ. ಜೀವನ ಅಂದ್ರ ಆ ಜೀವನದೊಳಗ ಅನೇಕರು ಬರ್ತಾರ, ಹೋಗ್ತಾರ. ನಾವು ಬೇರೆಯವರ ಜೀವನದಲ್ಲಿ ಹೋಗ್ತೀವಿ, ಬರ್ತೀವಿ. ಯಾರೂ ಯಾರ ಜೀವನದಾಗೂ ಶಾಶ್ವತವಾಗಿ ಉಳ್ಕೊಂಡಿಲ್ಲ. ಬರೋದದ, ಹೋಗೋದದ. ಸಂಬಂಧಗಳು ಬೆಳೀತಾ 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 ಬದಲಾಗ್ತಾ ಹೋಗ್ತಾ. ಚಿಕ್ಕವರಿದ್ದಾಗ ಆ ಆಟದ ಗೆಳೆಯನೇ ಪರಮ ಸಂಬಂಧ ಅನ್ನಿಸ್ತಿತ್ತು. ಕುಟುಂಬನೇ, ಅವ್ವ ಅಪ್ಪನೇ ಪರಮ ಸಂಬಂಧ ಅನ್ನಿಸ್ತಿತ್ತು. ನಂತರ ನಂತರ ಬದಲಾವಣೆ ಆಗ್ತಾ ಹೋಗ್ತ. ಹೆಂಗಂಗ ನಮ್ಮ ಸ್ಥಳಗಳ ಬದಲಾವಣೆ ಆಗ್ತಾವ, ಹಂಗಂಗ ವ್ಯಕ್ತಿಗಳ ಪರಿಚಯ ಹೆಚ್ಚಿಗಾಗ್ತದ, ವ್ಯಕ್ತಿಗಳ ಜೊತೆ ಒಡನಾಟ ಹೆಚ್ಚಿಗಾಗ್ತದ. ಈ ನಮ್ಮ ಜೀವನದಲ್ಲಿ ಸ್ಥಳ ಬದಲಾವಣೆ ಬಹಳ ಮುಖ್ಯ ಆಗ್ತದೆ. ಇಲ್ಲಿ ಸಂಬಂಧಗಳ ಮೇಲೆ ಪ್ರಭಾವ ಬೀರುವುದು ಮುಖ್ಯ ಸಂಗತಿ ಅದೇ. ಯಾವ್ಯಾವ ರೀತಿ ನಮ್ಮ ವಾಸಸ್ಥಾನವನ್ನು ಬದಲಾಯಿಸ್ತಾ ಹೋಗ್ತೀವಿ, ಅದೇ ರೀತಿಯಾಗಿ ಸಂಬಂಧಗಳು ಕೂಡ ಬೆಸಿತವ, ಬಿಡುಗಡೆ ಆಗ್ತಾವ. ವಾಸಸ್ಥಾನ ಬದಲಾದಂತೆ ಹಳೆ ವಾಸಸ್ಥಾನದ ಸಂಬಂಧಗಳು ಸಡಿಲವಾಗ್ತವ, ಹೊಸ ವಾಸಸ್ಥಾನದಲ್ಲಿ ಸಂಬಂಧಗಳು ಬಿಗಿ ಆಗ್ತಾವ. ಈ ರೀತಿಯಾಗಿ ನಮ್ಮ ಎಲ್ಲರ ಜೀವನದಲ್ಲಿ ನಡೀತಾ ಇರ್ತಕ್ಕಂಥದ್ದೇ. ಆದ್ರೆ ಈ ಸಂಬಂಧಗಳ ಮಧ್ಯದಲ್ಲಿ ನಾವು ಒಂದಿಷ್ಟು ಕಲಿಯೋದದ. ಅನೇಕ ಜನರು ಬರ್ತಾರ, ಹೋಗ್ತಾರ, ಆದ್ರೆ ಎಷ್ಟು ಜನರು ನಮ್ಮ ಜೀವನದಲ್ಲಿ ಬಂದಾರ ಹೋಗ್ಯಾರ ಅನ್ನೋದು ಮುಖ್ಯ ಆಗೋದಿಲ್ಲ. ಎಷ್ಟು ಜನರಿಂದ ನಾವು ಎಷ್ಟು ಕಲ್ತೀವಿ ಅನ್ನೋದು ಮುಖ್ಯ ಆಗ್ತದೆ. ಪ್ರತಿಯೊಬ್ಬ ವ್ಯಕ್ತಿಯಿಂದನೂ ಕಲೀಲಿಕ್ಕೆ ಸಾಕಷ್ಟು ಅವಕಾಶ ಇರ್ತದ. ನಮ್ಮ ಸುಧಾರಣೆ ಮಾಡ್ಕೊಳ್ಳಲಿಕ್ಕೆ ಸಾಕಷ್ಟು ಉದಾಹರಣೆಗಳು ಅಲ್ಲಿ ಇದಕ್ಕಿರ್ತವ ಆ ವ್ಯಕ್ತಿಯಲ್ಲಿ. ಅಂತ ಉದಾಹರಣೆಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ನಮ್ಮ ಜೀವನದ ಸುಧಾರಣೆಯನ್ನ ನಾವು ಮಾಡ್ಕೋಬೇಕಾಗ್ಯದ. ಇಲ್ಲಿ ವ್ಯಕ್ತಿಗಳ ಜೊತೆ ಒಂದು ಸಂಬಂಧ ಅಂದ್ರೆ ಬರೇ ಒಡನಾಟ, ಮಾತುಕತೆ, ಒಂದಿಷ್ಟು ಹರಟೆ, ಒಂದಿಷ್ಟು ಟೈಮ್ ಪಾಸ್ ಅಲ್ಲ. ಒಂದು ವ್ಯಕ್ತಿ ಜೊತೆ ಒಡನಾಟ ಅಂದ್ರೆ ಆ ವ್ಯಕ್ತಿಯಲ್ಲಿ ಇರ್ತಕ್ಕಂಥ ಒಳ್ಳೆ ಕೆಟ್ಟ ಗುಣಗಳನ್ನ ನಾವು ಗಮನಿಸೋದು, ಒಳ್ಳೆ ಗುಣಗಳನ್ನ ನಮ್ಮಲ್ಲಿ ಅಳವಡಿಸಿಕೊಳ್ಳೋದು, ಆತನಲ್ಲಿರ್ತಕ್ಕಂಥ ಕೆಟ್ಟ ಗುಣಗಳನ್ನ ಗಮನಿಸಿ ಅಂಥವೇನಾದ್ರೂ ನಮ್ಮಲ್ಲಿದ್ರೆ ಅವುಗಳನ್ನ ದೂರ ಮಾಡ್ಕೊಳ್ಳೋದು. ಇದು ಸಂಬಂಧಗಳಿಂದ ಕಲಿಬೇಕಾದಂತ ಮುಖ್ಯವಾದ ಪಾಠ ಇದು. ಸಂಬಂಧಗಳು ಎಷ್ಟಾವ ಅನ್ನೋದು ಮುಖ್ಯ ಅಲ್ಲ, ಈ ಸಂಬಂಧಗಳಿಂದ ಎಷ್ಟು ಕಲಿತೀವಿ ಅನ್ನೋದು ಬಹಳ ಮುಖ್ಯ ಆಗ್ತದೆ. ನಾವು ಆ ಕಲಿಕೆಯಿಂದ ನಮ್ಮ ಜೀವನದಲ್ಲಿ ಸುಧಾರಣೆ ಆಗ್ತದೆ. ಆ ಸುಧಾರಣೆ ನಮಗೆ ಒಂದು ಬಲ ಕೊಡ್ತದೆ, ನಮ್ಮ ಜೀವನಕ್ಕೊಂದು ಶಕ್ತಿ ತುಂಬುತ್ತದೆ. ನಾವು ಇಲ್ಲಿ ಎಲ್ಲವೂ ನಮ್ ನನ್ನಿಂದ ಅನ್ನೋದು ಏನು ಇಲ್ಲವೇ ಇಲ್ಲ, ಬೇರೆಯವರಿಂದಲೇ ನಾವು ಕಲ್ತಿದ್ದು. ಇಲ್ಲಿ ಯಾವುದು ನನ್ನದು ಅನ್ನೋದು ಇಲ್ವೇ ಇಲ್ಲ. ಬೇರೆಯವರನ್ನು ನೋಡಿ ಕಲ್ತೀವಿ, ತಿಳ್ಕೊಂಡ್ ಕಲ್ತೀವಿ, ಕೇಳಿ ಕಲ್ತೀವಿ, ಏನೋ ಒಟ್ಟ ನಮ್ಮಲ್ಲಿರ್ತಕ್ಕಂಥ ಜ್ಞಾನ ಏನದ, ನಮ್ಮಲ್ಲಿ ಇರ್ತಕ್ಕಂಥ ತಿಳುವಳಿಕೆ ಏನದ, ಅದು ನಮ್ಮದು ಅಲ್ವೇ ಅಲ್ಲ, ಇತರರಿಂದ ಪಡೆದುಕೊಂಡಿದ್ದು, ಇತರರನ್ನ ಅನುಸರಿಸಿದ್ದು. ಹೀಗಿರುವಾಗ ನಾವು ಯಾವುದನ್ನ ಅನುಸರಿಸಬೇಕು ಅನ್ನೋದು ಮುಖ್ಯ ಆಗ್ತದೆ. ಇಲ್ಲಿ ಬಹಳಷ್ಟು ಜನರು ನಮ್ಮ ಜೊತೆ ಒಡನಾಟಕ್ಕೆ ಬರ್ತಾರೆ, ಮತ್ತ ನಾವು ಎಂಥವರ ಜೊತೆ ಒಡನಾಟದಲ್ಲಿ ಇವಿ ಅನ್ನೋದನ್ನು ಗೊತ್ ಬಹಳ ಮುಖ್ಯ ಆಗ್ತದೆ. ಎಂಥವ್ರ ಜೊತೆ ನಮ್ಮ ಸಂಬಂಧಗಳಿಗೆ, ನಮ್ಮ ಸಂಬಂಧಿಕರು ನನ್ನ ಆತ್ಮೀಯ ವಲಯದಲ್ಲಿ, ನನ್ನ ಸುತ್ತಮುತ್ತಲಿನ ವಲಯದಲ್ಲಿ ಯಾರು ಇದಾನೆ ಅನ್ನೋದು ಕೂಡ ಮುಖ್ಯ ಆಗ್ತದೆ. ಯಾಕಂದ್ರೆ ಅವ್ರು ನೋಡಿ ನಾನು ಕಲಿತೀನಿ, ಅವರ ಒಂದು ಅನುಕರಣೆಯನ್ನ ನಾನು ಮಾಡ್ತೀನಿ. ಅದಕ್ಕ ನನ್ನ ಸುತ್ತಮುತ್ತಲು ಏನ್ ಇರ್ತಾರಲ್ಲ ಅದು ಬಹಳ ಮುಖ್ಯ ಆಗ್ತದೆ. ಅದ್ರ ಮೇಲೆ ನಾವು ಅರ್ಥ ಮಾಡ್ಕೋಬಹುದು. ಒಬ್ಬ ವ್ಯಕ್ತಿಯನ್ನ ಆತನ ಗೆಳೆಯರ ನೋಡಿ ಅರ್ಥೈಸ್ಕೊಳ್ಬೋದು ಅಂತ ಹೇಳ್ತಾರೆ. ಯಾಕಂದ್ರ ಆತನ ಗೆಳೆಯರು ಹೆಂಗಿರ್ತಾವಂದ್ರೆ ಈತನ ಗುಣಗಳೇನಿರ್ತಾವ ಅದ್ರ ತಕ್ಕಂಗೆ ಅವನ್ ಆತನ ಗೆಳೆಯರಿರ್ತಾರೆ. ನಮ್ಮೊಳಗಿನ ಆಸಕ್ತಿ, ಅಭಿರುಚಿಗಳು, ನಮ್ಮ ಗುಣಗಳಿಗೆ ತಕ್ಕಂತೆ ನಾವು ನಮ್ಮ ಸುತ್ತಮುತ್ತಲಿನ ಬಳಗವನ್ನ ನಿರ್ಮಿಸ್ಕೊಳ್ತೀವಿ. ಇದು ಮುಖ್ಯ. ನಮ್ಮ ಸುತ್ತಮುತ್ತಲು ಸುಮಾರು ಜನನೇ ಇದಾರೆ, ಕೆಟ್ಟ ಜನನೇ ಇದಾರೆ ಅಂತ ಇದಾರೆ ಅಂತಂದ್ರ ನಾವು ಅರ್ಥ ಮಾಡ್ಕೋಬೇಕು, ನಮ್ಮ ಮಿತ್ರರ ಬಳಗದಲ್ಲಿ, ನಮ್ಮ ಸಂಬಂಧಿಕರಲ್ಲಿ ನಾನು ಹೆಚ್ಚು ಒಡನಾಟ ಯಾವ ಜೊತೆಗೆ ಇರ್ತೀನಲ್ಲ ಅವರಲ್ಲಿ ತುಂಬಾ ಜನ ಕೆಟ್ಟ ಜನ ಇದ್ದಾರೆ ಅಂತ ನನ್ಗೆ ಅನ್ಸಕತ್ತಿತ್ತು ಅಂದ್ರ ನಾನು ಅರ್ಥ ಮಾಡ್ಕೋಬೇಕು, ಅವ್ರಕ್ಕಿಂತಲೂ ನಾನು ಬಹಳ ಕೆಟ್ಟಂಗಿ ಅಂತೀವಿ. ಯಾಕಂದ್ರ ಆ ರೀತಿ ಒಂದು ವಾತಾವರಣ ನಿರ್ಮಿಸ್ಕೊಂಡಿದ್ದೆ ನಾನೇ. ನನ್ನ ಸುತ್ತಮುತ್ತಲಿನ ಏನು Badaga ಅದ ಅದನ್ನ ನಿರ್ಮಿಸ್ಕೊಂಡಿದ್ ನಾನೇ. ಯಾಕಂದ್ರೆ ನನ್ನ ಆಸಕ್ತಿಗೆ ನನಗೆ ಖುಷಿ ಕೊಡ್ತಕ್ಕಂಥ ವ್ಯಕ್ತಿಗಳನ್ನೇ ನಾನು ಹತ್ರ ತಗೊಂಡಿರ್ತೀನಿ. ನನಗ್ ನೋವನ್ನು ಉಂಟು ಮಾಡೋರು, ನನಗ್ ಬೇಸರವನ್ನು ಉಂಟು ಮಾಡೋರು, ನನಗೆ ಬೇಕಾಗಿಲ್ಲ ಅನ್ನೋರನ್ನ ನಾನು ನಿರ್ಲಕ್ಷ್ಯ ಮಾಡ್ತಾ ಹೋಗ್ತೀನಿ. ಇದು ಎಲ್ಲರೂ ಮಾಡ್ತಕ್ಕಂಥ ಕೆಲಸ. ಇದು ಮನುಷ್ಯನ ಸ್ವಭಾವ. ನಮ್ಗೆ ಇಷ್ಟ ಆಗ್ಲಿಲ್ಲ ಆ ವ್ಯಕ್ತಿನ ನಾವು ನಿರ್ಲಕ್ಷಿಸ್ತೀವಿ. ಇದು ಎಲ್ಲರೂ ಮಾಡ್ತಕ್ಕಂಥ ವ್ಯಕ್ತಿ. ಅದು ಬೇಕಾದಷ್ಟು ಕಡು ಬಳ್ಳಿಯ ಸಂಬಂಧ ಇದ್ರೂ ಕೂಡ ಅಲ್ಲಿ ಆ ವ್ಯತ್ಯಾಸ ಕಾಣ್ತದ. ಕೆಟ್ಟವರು ನನ್ನ ಸುತ್ತಮುತ್ತ ಇದ್ದಾರೆ ಅಂದ್ರೆ ನನ್ನಲ್ಲಿ ಕೆಟ್ಟತನ ಸಾಕಷ್ಟು ಅದ ಅಂತ ಅರ್ಥ. ಒಳ್ಳೆಯವರು ನನ್ನ ಸುತ್ತಮುತ್ತಲು ಇದ್ದಾರೆ ಅಂದ್ರೆ ನನ್ನಲ್ಲಿ ಒಳ್ಳೆತನ ಸಾಕಷ್ಟು ಇದೆ ಅಂತ ಅರ್ಥ. ಇಲ್ಲಿ ನಮ್ಮಲ್ಲಿ ಕೆಟ್ಟತನ ಅದು ಅಂದ್ರೆ ನಮ್ಗದು ಗೊತ್ತಾಯ್ತು ಅಂದ್ರೆ ನಾವು ನಿಧಾನವಾಗಿ ಒಳ್ಳೆ ಜನರ ಸಂಘದ ಕಡೆಗೆ ಹೋಗ್ಬೇಕಾಗ್ತದೆ. ಹೋಗಿ ಅವರಿಂದ ನಮ್ಮ ಜೀವನದಲ್ಲಿ ಬದಲಾವಣೆ ಬಂದೇ ಬರ್ತದ, ತಂದೆ ತರ್ಬೇಕಾಗ್ತದ, ಆರಾಮ್ ಬರ್ತದ. ಯಾಕಂದ್ರೆ ಮನುಷ್ಯ ಅನುಕರಣೆ ಮಾಡ್ತಾನೆ. ಅಲ್ಲಿ ನಾವು ಉತ್ತಮ ಜನರ ಒಡನಾಟದಲ್ಲಿದ್ದಾಗ ಅವುಗಳ ಪ್ರಭಾವ ನಮ್ಮ ಮೇಲೆ ಸ್ವಲ್ಪ ಆಗ್ತದ, ಇಲ್ಲ ಅಂತಲ್ಲ. ಕೆಲವೊಂದು ಸರಿ ಹಿಂಗೂ ಆಗ್ತದ, ನಮ್ಮ ಪ್ರಭಾವ ಅವ್ರ ಮೇಲಾಗಿ ಅವರೇ ಉತ್ತಮ ಹೋಗಿ ಕೆಟ್ಟ ಜನ ಆಗಿಬಿಡ್ತಾರ. ಯಾಕಂದ್ರ ನಮ್ಮ ಪ್ರಭಾವ ಜಾಸ್ತಿ ಇತ್ತು, ನಾವು ಬಹಳಷ್ಟು ಸುಮಾರು ಇರ್ತೀವಿ ಅಂದ್ರೆ ನಾವು ಅವರಿಂದ ಕಲಿಯೋದಿಲ್ಲ, ನಮ್ಮಿಂದಲೇ ಅವ್ರು ಕಲಿತಾರ, ಅವರು ಜೀವನವನ್ನ ನಾವು ಕೆಡಿಸಿಟ್ಟಂಗ ಆಗ್ತದ, ಹಂಗನು ಆಗ್ತದ. ಅದಕ್ಕೆ ಸಂಬಂಧಗಳ ಮಧ್ಯದಲ್ಲಿ ನಾವು ಇರುವಂತ ಸಂದರ್ಭದಲ್ಲಿ ಉತ್ತಮ ಗುಣಗಳನ್ನ ನಾವು ಕಲಿಬೇಕಾಗ್ತದೆ. ಯಾರ್ಯಾರ ಬಲ್ಲಿ ಉತ್ತಮ ಗುಣಗಳದಾವ ಅವುಗಳನ್ನ ಗಮನಿಸ್ಬೇಕು, ಅನುಸರಿಸಬೇಕು, ನಮ್ಮಲ್ಲಿ ಅಳವಡಿಸ್ಕೊಳ್ಬೇಕು. ಅಂದಾಗ ನಮ್ಮ ಬದುಕು ಸುಂದರ ಆಗ್ತದೆ. ಈ ಸುಂದರವಾದ ಬದುಕಿಗಾಗಿ ಸಂಬಂಧಗಳು ಕೂಡ ಬಹಳಷ್ಟು ಮುಖ್ಯ. ನಾವು ಇರ್ತಕ್ಕಂಥ ವಾತಾವರಣನೂ ಕೂಡ ಬಹಳ ಮುಖ್ಯ. ಉತ್ತಮ ಜನರ ಮಧ್ಯದಲ್ಲಿ ನಾವು ಇರೋದನ್ನ ಆದಷ್ಟು ರೂಢಿ ಮಾಡ್ಕೊಳ್ಬೇಕು. ಕೆಟ್ಟ ಜನ ಅಂತ ಅನ್ಸಕತ್ತು ಅಂದ್ರೆ ಆದಷ್ಟು ಅಂಥದ್ರಿಂದ ದೂರ ಉಳಿಯೋದು ಉತ್ತಮ. ಧನ್ಯವಾದಗಳು.